ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಕೂರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನಿರ್ದೇಶಕರ ಒಂದು ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಮುತ್ಕೂರು ಶ್ರೀನಿವಾಸ್ ಏರವರು ಹೆಚ್ಚಿನ ಮತಗಳನ್ನು ಪಡೆಯುವುದರ ಮೂಲಕ ಆಯ್ಕೆಯಾದರು. ಈ ಹಿಂದೆ ನಿರ್ದೇಶಕರಾಗಿದ್ದ ಎಡಗೊಂಡಳ್ಳಿ ಮೋಟಪ್ಪನವರು ತಮ್ಮ ನಿರ್ದೇಶಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದರು. ಈ ಹಿನ್ನೆಲೆಯಲ್ಲಿ ನೂತನ ನಿರ್ದೇಶಕರ ಆಯ್ಕೆಗೆ ಚುನಾವಣೆಯನ್ನು ನಿಗದಿ ಮಾಡಲಾಗಿತ್ತು. ಭಾನುವಾರ ನಡೆದಂತಹ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಮುತ್ಕೂರು ಎ ಶ್ರೀನಿವಾಸ್ರವರು, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಕೃಷ್ಣಪ್ಪ ಎಚ್ ರವರು ನಾಮಪತ್ರವನ್ನು ಸಲ್ಲಿಸಿದರು. ಇನ್ನು ಚುನಾವಣೆ ನಡೆದ ಸಂದರ್ಭದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಶ್ರೀನಿವಾಸ್ ಏರವರು 334 ಮತಗಳನ್ನು ಪಡ್ಕೊಂಡ್ರೆ, ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಕೃಷ್ಣಪ್ಪನವರು 241 ಮತಗಳನ್ನು ಪಡ್ಕೊಂಡ್ರು. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಶ್ರೀನಿವಾಸ್ರವರು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಕೃಷ್ಣಪ್ಪ ಅವರಿಗಿಂತ 93 ಮತಗಳನ್ನು ಹೆಚ್ಚಾಗಿ ಪಡ್ಕೊಂಡ ಹಿನ್ನೆಲೆಯಲ್ಲಿ ನಿರ್ದೇಶಕರಾಗಿ ಆಯ್ಕೆಯಾದರು. ಚುನಾವಣಾಧಿಕಾರಿ ನಾಗಭೂಷಣ್ರವರು ಪ್ರಮಾಣ ಪತ್ರವನ್ನು ಸಹ ಇದೇ ಸಂದರ್ಭದಲ್ಲಿ ವಿತರಣೆ ಮಾಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ VSSN ಅಧ್ಯಕ್ಷರಾದಂತಹ ಪ್ರಕಾಶ್ ಅವರು ನೂತನ ನಿರ್ದೇಶಕರಾದ ಶ್ರೀನಿವಾಸ್ರವರಿಗೆ ಅಭಿನಂದಿಸಿ ಮಾತನಾಡಿ, ನೂತನ ನಿರ್ದೇಶಕರಾಗಿ ಶ್ರೀನಿವಾಸ್ರವರು ಆಯ್ಕೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಶಾಸಕ ಶರತ್ ಬಚ್ಚೇಗೌಡರ ಸಹಕಾರದೊಂದಿಗೆ ಶ್ರಮಿಸುತ್ತೇವೆ ಎಂದು ತಿಳಿಸಿದರು. ಅನುಗೊಂಡನಹಳ್ಳಿ ಹೋಬಳಿ ಮುಖಂಡರಾದಂತಹ BM Prakash, TAPCMS ಅಧ್ಯಕ್ಷ ಬಾಬುರೆಡ್ಡಿ, BMRDA ಮಾಜಿ ಅಧ್ಯಕ್ಷ TK Krishnareddy, Anugondanahalli ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುತ್ಕೂರು ಸಂತೋಷ್, ಮುತ್ಕೂರು VSSN ಅಧ್ಯಕ್ಷ ಪ್ರಕಾಶ್, ಉಪಾಧ್ಯಕ್ಷ ರಾಜ್ಕುಮಾರ್, ಮುಖಂಡರಾದ ತತ್ನೂರ್ ಮಂಜುನಾಥ್, ಮುತ್ಸಂದ್ರ ಮುರಳಿ, ಅಜಗೊಂಡಳ್ಳಿ ನಾಗೇಶ್, ಮುತ್ಕೂರು ಶೇಖರ್, ಶಿವರಾಜ್, ಅಬ್ದುಲ್ಲಾ, ಆರೋಹಳ್ಳಿ ದೇವರಾಜ್, ದೇವನಗುಂದಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಾರೇಗೌಡ, ಬಾಣಾರಳ್ಳಿ ಅಶೋಕ್, ಕಮಲಾಪತಿ ಪ್ರದೀಪ್, CEO Ravichandra ಸೇರಿದಂತೆ VSSNನ ಎಲ್ಲ ನಿರ್ದೇಶಕರು ಅಭಿನಂದನೆಯನ್ನು ಇದೇ ಸಂದರ್ಭದಲ್ಲಿ ಸಲ್ಲಿಸಿದರು.
ಮುತ್ಕೂರು ವಿವಿಧೋದ್ದೇಶ ಪ್ರಾಥಮಿಕ ಸಹಕಾರ ಕೃಷಿ ಸಂಸ್ಥೆಯ ಅಧ್ಯಕ್ಷನಾಗಿದ್ದು, ಒಂದು ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದರಿಂದ ಆ ಸ್ಥಾನದಲ್ಲಿ ಇವತ್ತಿನ ದಿವಸ ಚುನಾವಣೆ ನಡೆಯಿತು. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೀನಿವಾಸ್ ಅವರು ನಮ್ಮ ಕಣಕ್ಕೆ ಇಳಿದಿದ್ರು. ಅವರಿಗೆ ನಮ್ಮ ಶಾಸಕರ ಬೆಂಬಲದಿಂದ, ಶರತ್ ಬಚ್ಚೇಗೌಡ ಶಾಸಕರ ಬೆಂಬಲದಿಂದ, ನಮ್ಮ ಹೋಬಳಿಯ ಮುಖಂಡರುಗಳು ಹಾಗೂ ನಮ್ಮ ಈ ಸಂಸ್ಥೆಯ ಎಲ್ಲ ನಿರ್ದೇಶಕರಿಗೂ ನಿಲ್ಲಿಸಿ 92 ಮತಗಳ ಅಂತರದಿಂದ ಗೆಲ್ಲಿಸಿದ್ದೀವಿ. ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ನಮ್ಮ ಹೋಬಳಿಯ ಎಲ್ಲ ಕಾರ್ಯಕರ್ತರಿಗೂ, ಕಾಂಗ್ರೆಸ್ ಮುಖಂಡರುಗಳಿಗೂ ಈ ದಿನ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸೋದಕ್ಕೆ ಸಹಕಾರ ಮಾಡಿದಂಥ ಎಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ಇನ್ನು ಮುಂದೆ ನಮ್ಮ ಹೊಸ ನೂತನ ನಿರ್ದೇಶಕರಾದಂಥ ಶ್ರೀನಿವಾಸ್ ಅವರು, ಅವ್ರ ಜೊತೆ ನಮ್ಮ ಜೊತೆ ಸೇರಿಕೊಂಡು ಒಳ್ಳೆ ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನ ನಾವು ಮಾಡ್ತೀವಿ, ಈ ಸಂಸ್ಥೆಯಿಂದ ಒಳ್ಳೆ ಹೆಸರನ್ನ ಕೊಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ, ಹಾಗೂ ನಮ್ಮ ತಾಲೂಕಿನ ಜನತೆಗೆ ಮುಂದಿನ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಈ ಸಂದರ್ಭದಲ್ಲಿ ನಾವು ಇವರನ್ನ ಅಭಿನಂದಿಸ್ತಾ ನಾವು ಈ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ.
ಇನ್ನು ಇದೇ ಸಂದರ್ಭದಲ್ಲಿ ನೂತನವಾಗಿ ನಿರ್ದೇಶಕರಾಗಿ ಆಯ್ಕೆಯಾದಂತಹ ಶ್ರೀನಿವಾಸ್ರವರು ಎಲ್ಲ ಮತದಾರರಿಗೆ ಅಭಿನಂದನೆಯನ್ನು ಸಲ್ಲಿಸಿದರೆ, ಮುಖಂಡರಾದಂತಹ ತತ್ನೂರು ಮಂಜುನಾಥ್ ಹಾಗೂ ಮಾರೇಗೌಡರು ನೂತನ ನಿರ್ದೇಶಕರಿಗೆ ಅಭಿನಂದನೆ ಸಲ್ಲಿಸಿ ಶುಭವನ್ನು ಹಾರೈಸಿದರು.
ನನ್ನ ಗೆಲ್ಲಿಸಿದ ಎಲ್ಲ ಮತದಾರರಿಗೂ ಹಾಗೂ ನನಗೆಲ್ಲ ಸಪೋರ್ಟ್ ಇದು ಮಾಡಿದ್ದಕ್ಕೆ ಮುಖಂಡರುಗಳಿಗೂ ನನ್ನ ಅಭಿನಂದನೆ, ವಿಶೇಷವಾಗಿ ಅಭಿನಂದನೆಗಳು. ಹಾಗೂ ನನ್ನ ಪ್ರಿಯವಾದ ಶರತ್ ಬಚ್ಚೇಗೌಡರಿಗೂ ತುಂಬಾ ಅಭಿನಂದನೆಗಳು ಅರ್ಪಿಸ್ತೇನೆ.
ಈ ದಿನ ಮುತ್ಕೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ಒಂದು ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದ ಶ್ರೀನಿವಾಸ್ ಅವರು 94 ಮತಗಳ ಅಂತರದಿಂದ ಜಯಶೀಲರಾಗಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಿನ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರಿಗೆ ಬೆಂಬಲವನ್ನು ಕೊಟ್ಟು ಈ ಅಭ್ಯರ್ಥಿಯನ್ನು ಗೆಲ್ಲಿಸಿರುತ್ತಾರೆ. ಅವರಿಗೂ ಮತ್ತು ಈ ಹೋಬಳಿಯ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ಮತ್ತು ವಿಶೇಷವಾಗಿ ಈ ಭಾಗದ ನಮ್ಮ ಮುಖಂಡರಾದಂಥ ಡಿ.ಕೆ. ಮಂಜಣ್ಣರು, ಡಿ.ಎಸ್. ಮಂಜಣ್ಣ, ಮಾಡೇಗೌಡರು, ಪ್ರಕಾಶ್ ಅಣ್ಣರು, ವೆಂಕಟರಾಜಣ್ಣರು ಮತ್ತು ಈ ಸೊಸೈಟಿಗೆ ಸಂಬಂಧಪಟ್ಟ ಎಲ್ಲಾ ಮುಖಂಡರು ಒಗ್ಗಟ್ಟಿನಿಂದ ಈ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲಾ ಹೋಬಳಿಯ ಮುಖಂಡರಿಗೂ ಮತ್ತು ಕಾರ್ಯಕರ್ತರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಪ್ರಕಾಶ್ ಅಣ್ಣ, ನೀನು ಮಾತಾಡು.
ವ್ಯವಸಾಯ ಸೇವಕಾರ ಸಹಕಾರ ಸಂಘದ ಚುನಾವಣೆ ಈ ದಿನ ಏನ್ ನಡೀತು, ಇದರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀನಿವಾಸ್ ಅವರು ಜೈಬೇರಿ ಬಾರಿಸಿರ್ತಾರೆ. ಅವರಿಗೆ ನನ್ನ ಅಭಿನಂದನೆಗಳು. ಅದಕ್ಕಿಂತ ಹೆಚ್ಚಿನವಾಗಿ ನಮ್ಮೆಲ್ಲ ಕಾರ್ಯಕರ್ತರಿಗೆ, ಅದಕ್ಕಿಂತ ವಿಶೇಷವಾಗಿ ನಮ್ಮ ಶರತ್ ಬಚ್ಚೇಗೌಡರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ.